ನೀವು ಗಂಜಿ ಕುಡಿತಿರೋ ಗುಂಜಿ ಹೊಡಿತಿರೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಗುಂಡಿಲ್ ಮಲಗಿರೋ ನಿಮ್ಮ ಹಿರೀಕರ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸ ಮಾಡಿ.
ನಾನ್ ಕರೆದ್ರೆ ಕೋಳಿ, ಕೋಳಿ ಜೊತೆ ಪುಕ್ಕ, ಪುಕ್ಕ ಜೊತೆ ಸುಕ್ಕನೂ ಬರುತ್ತೆ. ನೀನ್ ಬರಲ್ವಾ?
ಓಯ್, ನೀನ್ ಕರೆದ್ರೆ ಕೋಳಿ ಬರ್ಬೋದು, ಹುಲಿ ಬರಲ್ಲ.
ಬಕಾಸುರನ್ ವಂಶ ಕಣ ನಮ್ದು. ಬೀಗ್ರೂಟಕ್ ಮರಿ ಕಡಿಯೋರ್ ಅನ್ಕೊಂಡ, ಪೀಸ್ ಕಮ್ಮಿ ಆದ್ರೆ ಬೀಗ್ರನ್ನೇ ಕಡಿಯೋರ್ ನಾವು.
ಇದ್ಯಾವ್ದ ಹೊಸ ಹಾದಿ ತಪ್ಪಿ ನಮ್ಮಟ್ಟಿ ಕಡೆ ಬಂದ್ಬಿಟ್ಟದೆ.
ಅರ್ಸ, ಇಲ್ಲೇ ಒಂಚೂರ್ ಚೂರೇ ಮ್ಯಾರೇಜ್ ಆಗುಮಾ.
ಲೇ ತಮಟೆ, ಅವ್ರ ಕಡೆ ಒಸಿ ನಿಗಾ ಮಡಗ್ಲ.
ಹಾ, ನಾನ್ ನಿಗಾ ಮಾಡಗಿಲ್ಲ ಅಂದ್ರೆ ಇವ್ನು ನೊಗ ಮಾಡಕ್ಬಿಟ್ಟು ಕೈಗೆ ಮೊಗ ಕೊಟ್ಬಿಡ್ತಾನೆ.
ಜೊತೆಲಿದ್ದವ್ರನ್ನೆಲ್ಲ ಕರ್ಕೊಂಡೋಗಿ ಕಣ್ಮರೆ ಮಾಡಕ್ಕೆ ಅವನೇ. ಕೊನೆ ಪಕ್ಷ ನಮ್ಮವ್ರು ಬದುಕವ್ರ ಸತ್ತವ್ರ ಒಂದು ಗೊತ್ತಾಗ್ತಿಲ್ಲ.
ಸತ್ತಿರೋನು ಯಾರು ಅಂತಂದ್ರಿ?
ಬದುಕಿದಾನ? ಅವನ್ನ ಯಾರು ನೋಡೇ ಇಲ್ವಾ?
ನಿಮ್ ತಾಕತ್ತು ಅನ್ನೋದಿದ್ರೆ ನನ್ ಗಂಡನ್ ಕೊಂದವನ್ನ ಜೈಲಿಗೆ ಹಾಕಿ.
ಇವ್ರ ಮಗ ಎಂಟೆಗೋದನ್ನ ಕರ್ಕೊಂಡ್ ಹೋಗಿ ಸತ್ತೋದ ಅಂತ ಡೆಡ್ ಬಾಡಿ ಕಳ್ಸಿ ಕೈ ತೊಳ್ಕೊಂಡ್ಬಿಟ್ರಲ್ಲ, ಅವ್ರೆಲ್ಲಿದ್ದಾರೆ?
ಸುಡುಗಾಡ್ನಲ್ಲಿ ಹೆಣ ಸುಡಕ್ಕೆ ಸುಮಾರು ಜನ ಸಿಗ್ತಾರೆ. ಸುಡುಗಾಡ್ನೆ ಸುಡೋ ಸಮಯ ಬಂದಾಗ ಕರ್ಸನ ಬಿಡು.
ತಟ್ಟಷ್ಟು ಕೆಂಪಾಗಿ, ಕೆಂಪಾದಷ್ಟು ಗಟ್ಟಿಯಾಗಿ, ಕುಲುಮೆಲಿ ಬೆಂದಿರೋ ಆಯುಧ ಕಂಡ ನಾನು, ಆಯುಧ!
ಸ್ವಾಮಿ, ನನ್ನ ಮುಟ್ಟಕ್ಕೆ ತಮ್ಮ ಕೈಲ ಆದ್ದ? ನನ್ನ ಮುಟ್ಬಿಟ್ರೆ ನಾನು ಕಂದ ಜೀವನ ಪೂರ್ತಿ ನಿಮ್ಮನೆ ಜೀತಾಳಗಿರ್ತೀವಿ.